Good morning guys, welcome back to my channel. ಆಫೀಸಿಗೆ ಹೋಗ್ತಾ ಇದ್ದೇನೆ. ಎಷ್ಟು ಪಾರ್ಸಲ್ ಬಂದಿದೆ ನೋಡಬೇಕು. ಇಷ್ಟು ಪಾರ್ಸಲ್ ಇದೆ, ಇದನ್ನೀಗ ತಕೊಂಡು ಹೋಗಬೇಕು. ಇಲ್ಲಿ ಒಂದು ಮನೆಗೆ ಕೊಡಲಿಕ್ಕಿದೆ. ನಾಲ್ಕು ಅಜಿಯೋ ಪಾರ್ಸಲ್. ಅಲ್ಲಿ ಲೆಫ್ಟಿಗೆ ಕಾಣ್ತಾ ಇದೆಯಲ್ಲ ಮನೆ, ಸೆಕೆಂಡ್ ಒನ್, ಅಲ್ಲಿ ಕೊಡಲಿಕ್ಕಿದೆ. ಕಾಲ್ ಮಾಡಿದೆ, ಅಲ್ಲಿ ಇದ್ದಾರೆ ಅಂತ ಹೇಳಿದರು. ಇದೇ ನೋಡಿ ಪಾರ್ಸಲ್, ನಾಲ್ಕು ಅಜಿಯೋ ಪಾರ್ಸಲ್ ಇದೆ. ಒಳಗೆ ಹೋಗ್ತಾ ಇದ್ದೇನೆ. ಕೊಟ್ಟು ಬಂದೆ. ಗೂಗಲ್ ಪೇ ಮಾಡಿದರು ಅವರು, ಕ್ಯಾನ್ಸಲ್ ಮಾಡಲಿಲ್ಲ ಯಾವುದು, ಎಲ್ಲನೂ ತಗೊಂಡ್ರು. ಈಗ ರಿಟರ್ನ್ ಹೋಗ್ತಾ ಇದ್ದೇನೆ ನೆಕ್ಸ್ಟ್ ಲೊಕೇಶನ್ಗೆ. ಇಲ್ಲಿ ಒಂದು ಮೀಶೋ ಪಾರ್ಸಲ್ ಕೊಡಲಿಕ್ಕಿದೆ, ಪ್ರೀಪೇಯ್ಡ್ ಪಾರ್ಸಲ್ ಅದು. ಕಾಲ್ ಎತ್ತಾ ಇಲ್ಲ ಅವರು. ಅವರ ಮನೆ ಗೊತ್ತಿದೆ. ಮನೆಗೆ ಬಂದು ನೋಡಿದರೆ ಅವರ ಮೊಬೈಲ್ ಈ ಥರ ಫುಲ್ Display ಹೋಗಿದೆ, ಬ್ರೋಕನ್ ಆಗಿದೆ. ಈಗ ಒ ಟಿ ಪಿ ಹೇಗೆ ತೆಗೆಯುವುದು ಅಂತ ಆಲೋಚನೆ ಮಾಡ್ತಾ ಇದ್ದೇನೆ. ಆಗಲಿಲ್ಲ ಒ ಟಿ ಪಿ, ಏನು ಮಾಡಿದರೂ Display ಕಾಣ್ತಾ ಇಲ್ಲ. ಹಾಗಾಗಿ ಅಲ್ಲಿ ಮೊಬೈಲ್ ಕೊಟ್ಟವರ ಹತ್ರ ಸೀದಾ ರಿಟರ್ನ್ ಬಂದೆ. ಪ್ರೀಪೇಯ್ಡ್ ಪಾರ್ಸಲ್ ಅಲ್ಲ, ಅದಕ್ಕೆ ಸ್ವಲ್ಪ ಮೂಡ್ ಆಫ್ ಆಯಿತು ರಿಟರ್ನ್ ಹೋಗುವಾಗ. ಇನ್ನು ನೆಕ್ಸ್ಟ್ ಲೊಕೇಶನ್ಗೆ ಹೋಗುವ. ಇದು ಅದೇ ಜಾಗ, ಲಾಸ್ಟ್ ಟೈಮ್ ನಿಮಗೆ ವಿಡಿಯೋ ಮಾಡಿ ತೋರಿಸಿದ್ದೆ. ಒಂದು ಕಾಲು ದಾರಿ ಒಳಗೆ ಹೋಗಬೇಕು. ಈ ಸಲ ಅವರು ಬರಲ್ಲ ಅಂತ, ಇದು ಬೇರೆ Customer. ನಾನೇ ಗಾಡಿ ನಿಲ್ಲಿಸಿ ಹೋಗಬೇಕು ಈ ಮೀಶೋ ಪಾರ್ಸಲ್ ಹಿಡ್ಕೊಂಡು ಒಳಗೆ ಹೋಗ್ತಾ ಇದ್ದೇನೆ. ತುಂಬ ಒಳಗೆ ಹೋಗ್ಲಿಕ್ಕಿದೆ. ಒಂದು ಗಾಡಿ ಗಾಡಿ ರೋಡಲ್ಲಿ ನಿಲ್ಲಿಸಿ ಬಂದಿದ್ದೇನೆ, ಸ್ವಲ್ಪ ರಿಸ್ಕ್ ಅದು. ಹೋಗ್ತಾ ಇದ್ದೇನೆ ಒಳಗೆ. ಇಲ್ಲಿ ಒಂದು ಮನೆ ಇದೆ, ಈ ಮನೆ ಅಂತ ಕೇಳುವ. ಆ ಮನೆ ಅಲ್ಲ ಅಂತೆ, ಇಲ್ಲಿ ಬರಲಿಕ್ಕೆ ಸ್ವಲ್ಪ ಮುಂದೆ ಹೋಗಿ ಅಂತ. ಅಲ್ಲಿ ಮುಂದೆ ಹೋಗ್ತಾ ಇದ್ದೇನೆ. ಇದೇ ಮನೆ ನೋಡಿ, ಈ ಮನೆಯವರು. ಅಲ್ಲಿ ಕೊಟ್ಟು ಬಂದೆ. ಈಗ ಬೇಗ ಬೇಗ ಹೋಗ್ತಾ ಇದ್ದೇನೆ ರಿಟರ್ನ್. ಗಾಡಿ ಅಲ್ಲಿ ಹೊರಗೆ ನಿಲ್ಲಿಸಿದ್ದೇನಲ್ಲ, ಬೇಗ ಹೋಗ್ತಾ ಇದ್ದೇನೆ. ಕೊನೆಗೂ ರಸ್ತೆ ಸಿಕ್ಕಿತು, ಗಾಡಿ ಕೂಡ ಸಿಕ್ಕಿತು. ಓಕೆ ಗೈಸ್, ಇನ್ನು ನೆಕ್ಸ್ಟ್ ವಿಡಿಯೋ ಮಾಡ್ತೇನೆ. Subscribe, thank you.